ಪಟ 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 ಪಟ. ಏ ಕಾಲೇಜ ಹುಡುಗಾರ ಬಿಗಿ ಬಿಗಿ ನೋಡ್ತಾರ, ಮನದಾಗ ಕೈತಿ ಧಡ ಧಡ ಧಡ, ಮನದಾಗ ಕೈತಿ ಧಡ ಧಡ ಧಡ. ಮಾಮ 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 ಏ ನನ್ನ ಮಾಮ, ಏ ಮಾಮ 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 ಬುಲೆಟ್ ಮಾಮ, ಬಂದ ಮಾಮನ ಬುಲೆಟ್ ಗಾಡಿ ಗಾಡಿ ಪಟ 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 ಎಲ್ಲ ಪಟ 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 ಪಟ.
ಛೇ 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 ಛೇ, ಎಲ್ಲಿಗೆ ಬಂದ್ರಿಪ್ಪ ನಮ್ಮ ದಂಧೆ ಅಂತೀನಿ. ಅಲ್ರಿ, ಮುಂಜಾನೆ ಏನ್ ಸಂಜೆ ತನಕ ಕುಂತ ಅರ್ಬಿ ಹೊಲದ್ರು 20 ರೂಪಾಯಿ ಪಗಾರ ಬೀಳುವಲ್ರಿ ನಮ್ಮ ದಂಧೆಕ.
ಭಂಡಾರ ಐತೇನ್ರಿ?
ಐತ್ ತಗೋತೇನು?
ಭಂಡಾರ ಐತೇನ್ರಿ?
ಅಲ್ಲ, ಜೀಪ್ ಬಂದ ಬಸ್ ದಂಧೆನೂ ಹೋತ, ರಿಕ್ಷಾ ಬಂದ ಜೀಪ್ ದಂಧೆನೂ ಹೋದಂಗ ಐತಿ. ಈ ರೆಡಿಮೇಡ್ ಅರಿಬ್ ಬಂದ ನಮ್ಮ ದಂಧೆನೂ ಹೋದಂಗ ಆಗೈತಿ. ಇರ್ಲಿ, ಈ ಊರಾಗರೆ ಒಂದ ಕಪಾಟ್ ನೋಡಿ ನಮ್ಮದು ಚಾಲು ಮಾಡ್ರ ಆತ.
ಏನ ಬಾರಿಗೆ
ಇರ್ಲಿ ಕೈ, ಇರ್ಲಿ ಐತಿರ್ಲ ಮುಂದಿನ ಊರ. ಕರ್ಸ ಕರ್ಸ.
ಗಡಬಡ ಮಾಡಿ ಬಾರಲೆ ಹುಡುಗಿ ಆಡನ ಚಿನ್ಪಾನಿ, ಏ ಗಡಬಡ ಮಾಡಿ ಬಾರಲೆ ಹುಡುಗಿ ಆಡನ ಚಿನ್ಪಾನಿ, ಹಾಡನ ಚಿನ್ಪಾನಿ ಒಳಗ ಹಚ್ಚುನ ಬಾಜಮನಿ, ಹಾಡನ ಚಿನ್ಪಾನಿ ಒಳಗ ಹಚ್ಚುನ ಬಾಜಮನಿ.
ಬಂದೇನಲ್ಲ
ಗಡಬಡ ಮಾಡಿ ಬಾರಲೆ ಹುಡುಗಿ ಆಡನ ಚಿನ್ಪಾನಿ, ಹಾಡನ ಚಿನ್ಪಾನಿ ಒಳಗ ಹಚ್ಚುನ ಬಾಜಮನಿ, ಹಾಡನ ಚಿನ್ಪಾನಿ ಒಳಗ ಹಚ್ಚುನ ಬಾಜಮನಿ.
ನೋಡೋಣಲ್ಲ. ಪೋಜ್ ಕೊಟ್ಟನೋ ಹುಡುಗ, ಪೋಜ್ ಕೊಟ್ಟನೋ, ಪೋಜ್ ಕೊಟ್ಟನೋ, ಫೋನ್ ನಂಬರ್ ಕೊಟ್ಟನೋ, ಪೋಜ್ ಕೊಟ್ಟನೋ ಹುಡುಗ, ಪೋಜ್ ಕೊಟ್ಟನೋ, ಪೋಜ್ ಕೊಟ್ಟನೋ, ಫೋನ್ ನಂಬರ್ ಕೊಟ್ಟನೋ.
ಬೇಸದವನ್ರಿ?
ನಮ್ಮ ನಾಟಕ ಮಾವ, ನಮ್ಮ ನಾಟಕ ಮಾವ, ನಮ್ಮ ನಾಟಕ ಮಾವ ಕಾಲಗೊಂದ ದಾರ ಕಟ್ಟನೋ, ನಮ್ಮ ನಾಟಕ ಮಾವ ಕಾಲಗೊಂದ ದಾರ ಕಟ್ಟನೋ. ಪೋಜ್ ಕೊಟ್ಟನೋ, ಫೋನ್ ನಂಬರ್ ಕೊಟ್ಟನೋ, ಪೋಜ್ ಕೊಟ್ಟನೋ, ಫೋನ್ ನಂಬರ್ ಕೊಟ್ಟನೋ. ನಮ್ಮ ನಾಟಕ ಮಾವ, ನಮ್ಮ ನಾಟಕ ಮಾವ, ನಮ್ಮ ನಾಟಕ ಮಾವ ಕೈಯಾಗೊಂದ ವಾಚ ಕಟ್ಟನೋ, ನಮ್ಮ ನಾಟಕ ಮಾವ ಕೈಯಾಗೊಂದ ವಾಚ ಕಟ್ಟನೋ.
ಗದಲಾಗ ಬಂದು ಸಿಕ್ಕಿರಿ ಹುಡುಗಿ ಆಗದು ಮೈ ಕೈ ನೋವ, ಓ ತಡ್ಕೊಳ್ಳಬೇಕ ನೋವ.
ಅಡೆ
ಗದ್ದಲಾಗ ಬಂದು ಸಿಕ್ಕಿರಿ ಹುಡುಗಿ ಆಗುದು ಮೈ ಕೈ ನೋವ, ಓ ತಡ್ಕೊಳ್ಳಬೇಕ ನೋವ. ಮಂಜಾಗ ನನ್ನ ನೋಡತಿ ಹಳ್ಳಿ ಕಡಗೊಂದಿ ಕೊರಳಿಗೆ ದಾಳಿ, ಓ ತಿಳಿತ ಹೋಗ ಮಲ್ಲಿ, ತಿಳಿದ ಹೋಗ ಮಲ್ಲಿ.
ಮತ್ತ ಹುಲ್ಯಾಳ ನನ್ನೂರ ನಂಬಲಿಲ್ಲ ಹುಡುಗರ, ಹುಲ್ಯಾಳ ನನ್ನೋರ ನಂಬಲಿಲ್ಲ ಹುಡುಗರ, ಹುಲ್ಯಾಳ ನನ್ನೋರ ನಂಬಲಿಲ್ಲ ಹುಡುಗರ, ನಾ ಬಾಳ ಹಚ್ಕೊಂಡವ ಆಗ್ಯಾನ ಬಲದೂರ, ನಾ ಬಾಳ ಹಚ್ಕೊಂಡವ ಆಗ್ಯಾನ ಬಲದೂರ. ಹುಲ್ಯಾಳ ನನ್ನೋರ ನಂಬಲಿಲ್ಲ ಹುಡುಗರ.
ಈ ಹುಡುಗಿ ನಿನ್ನ ದೈವ ಸುಮಾರ ಹಾಕಬೇಡ ಕಣ್ಣೀರ. ಈ ಹುಡುಗಿ ನಿನ್ನ ದೈವ ಸುಮಾರ ಹಾಕಬೇಡ ಕಣ್ಣೀರ. ಈ ಮೂರು ದಿನದ ಸಂಧಿ ಚಿಂತಿ ಮಾಡಬೇಡ ಸರಳಿಲ್ಲ ಸಂಸಾರ. ಹುಡುಗಿ ಸರಳಿಲ್ಲ ಸಂಸಾರ, ಹುಡುಗಿ ಸರಳಿಲ್ಲ ಸಂಸಾರ. ಈ ಹುಡುಗಿ ನಿನ್ನ ದೈವ ಸುಮಾರ ಹಾಕಬೇಡ ಕಣ್ಣೀರ. ಈ ಹುಡುಗಿ ನಿನ್ನ ದೈವ ಸುಮಾರ ಹಾಕಬೇಡ ಕಣ್ಣೀರ. ಈ ಮೂರು ದಿನದ ಸಂಧಿ ಚಿಂತಿ ಮಾಡಬೇಡ ಸರಳಿಲ್ಲ ಸಂಸಾರ. ಹುಡುಗಿ ಸರಳಿಲ್ಲ ಸಂಸಾರ, ಹುಡುಗಿ ಸರಳಿಲ್ಲ ಸಂಸಾರ.
ಗುಡಿ ಮೇಲೆ ಗೋಪುರ ಹೊಳದಂಗ, ನೀ ಬಂದ ಎದಿ ಮೇಲೆ ಕುಣದಂಗ. ಗುಡಿ ಮೇಲೆ ಗೋಪುರ ಹೊಳದಂಗ, ನೀ ಬಂದ ಎದಿ ಮೇಲೆ ಕುಣದಂಗ. ಸಮಯಾಗತೈತಿ ನೆನಪಾಗತೈತಿ, ಗೊತ್ತಿಲ್ಲರದ ಊರಿಗೆ ಹೋಗತಿ ಇನ್ನೆಲ್ಲ ನಾಳೆಗೆ. ಮಾಡಿದಿದೋ ನಂಬರ ಸಿಕ್ಕೈತಿ ಅಕ್ಕಿಯ ನಂಬರ, ಮಾಡಿದಿದೋ ನಂಬರ ಸಿಕ್ಕೈತಿ ಅಕ್ಕಿಯ ನಂಬರ.
ಯಾವ ಊರಕ್ಕೆ ಪೋರಿ ಚಂದದಿ ಬಾರ ಸೆಲ್ಫಿ ತಗೋತನ.
ಏ ಒಳ್ಳೆ ಬಲ್ಲ.
ನೀ ಓಡಬೇಡ ಹುಡುಗಿ ಒಂದ ಫೋಟೋ ಹೊಡಿತನ, ಅದನ್ನ ನನ್ನ ಫೋನಿಗೆ ಡಿಪಿ ಇಟ್ಟ ಇಡ್ತನ.
ಏನು ಪಾಪ ಮಾಡಿದ್ರು ರಾಧಾ ಕೃಷ್ಣ, ಬ್ಯಾರೆದಾವ ಮದುವೆಯಾದ ರಾಧೇನ. ಏನು ಪಾಪ ಮಾಡಿದ್ರು ರಾಧಾ ಕೃಷ್ಣ, ಬ್ಯಾರೆದಾವ ಮದುವೆಯಾದ ರಾಧೇನ. ದೇವಾನು ದೇವತೆಗಳ ದೂರಾದರು ನಾವಿಲ್ಲಿ ಒಂದಾಗಬೇಕು ಮಾನವರು. ಕಲಿಯುಗದ ಕೃಷ್ಣನ ನಾನು ಕಳ್ಕೊಂಡು ಕುಂತೇನ, ಕಲಿಯುಗದ ಕೃಷ್ಣನ ನಾನು ಕಳ್ಕೊಂಡು ಕುಂತೇನ.
ತಂದ ತರಬಿದ್ನ ಹುಡುಗಿ ಅವತ್ತ ಕಾರ
ಯಾತಕಾರ
ಬರಲಿಲ್ಲ ಹುಡುಗಿ ನೀ ಸೋಮಾರ.
ಇಲ್ಲ ಬರ್ಲಿ
ಹೊತ್ತ ಒಯ್ದ ನಿನ್ನ ಬಿಡುದಿಲ್ಲ ಇವತ್ತ ರಾತ್ರಿ
ಎಲ್ಲಿ ಒಳೆ
ಬ್ಯಾನ್ ಆತೇನ್ರಿ, ಬ್ಯಾನ್ ಆತೇನ್ರಿ?
ಯಾರ.
ಬ್ಯಾನ್ ಎಲ್ಲ ನೋನಾಗೈತಿ.
ಚಿಪ್ಪಾರ ಚಿಪ್ಪಾರಿ.
ಏ ಏ ಮನ್ನಿ ತರ್ಲಕ ಹೋಗಿದ್ದೆ ಸ್ಟಾರ, ಅಂಗಡ್ಯಾಗ ಕುಂತಿತ್ತು ಈ ಫಿಗರ, ಕಿಸದಾಗ ಇರ್ಲಿಲ್ಲ ಒಟ್ಟ ಚಿಲ್ಲರ, ಮಾಡಂತ ಕೊಟ್ಟಾನ ನಂಬರ್ ಅಲ್ಲುವತ ನೋಡ, ಚಲುವತನ್ ಹುಡ್ಗ ನಿನ್ಗ ವಾಟ್ಸಪ್ ಮೆಸೇಜ.
ವಾಟಿಕ ಶಾಂಪೂ ಹಾಕಿ ಏನ್ ಚಂದ ನಾರತವ ನಿನ್ನ ಕೂದಲ.
ಏ ಏ
ಈಗ ಹೆಂಗ ಅನ್ಸುತ್ತ? ಈಗ ಹೆಂಗ ಅನ್ಸುತ್ತ? ಈಗ ಹೆಂಗ ಅನ್ಸುತ್ತ?
ಇವ್ ಅಲ್ಲಿ ಕುದುರೆ ಜಟ್ ಬಂದ ನಂಗೆ ನಿಂದ್ರ ಗೊತ್ತಾಗೈತ್ ನನಗೆ.
ನಿಂದ್ರಸುನ್ ಬಾ, ನಿಂದ್ರಸುನ್ ಬಾ.
ಚುಟ್ಟ ಬೇಕೇನ್ರಿ?
ಹರಿದ್ರೋ ನನ್ನ ಪಾನ ಹರಿದ್ರೋ, ಹರಿದಿಟ್ಟ ಇವನವನು ಹರಿದ ಇಟ್ಟ.
ಯಪ್ಪ ನನ್ನ ಕತ್ರ ಕರ್ಕತ್ತು.
ಹಾ ಲೇ ಲೇ ಬಡಕ್ ಮರ್ರಿ ಹುಡ್ಗ, ಯಾವ್ಲೆ ನೀನು?
ಬೋಚಲಿಂಗಿ
ಅಲ್ಲ, ಹಾದ್ಯಾಗ ಹೆಣ್ಮಕ್ಳು ಹೋಗ್ತಾರ ಬರ್ತಾರ ಒಂದು ಕಬರ್ ಇಲ್ದ ಈ ನಮನೆ ಹಾಯಕತ್ತಿಲ್ಲ ನೋಡ. ನಾನು ಕೈ ಎತ್ತಬಾರ್ದು, ಎತ್ತಿದ್ನಿ ಅಂದ್ರ
ಬೆಲ್ಲ ಕೊಡು, ಬೆಲ್ಲ ಕೊಡು.
ಹಾ, ಕೈ ಅಷ್ಟ ಎತ್ತ ಮತ್ತೇನಾರ ಎತ್ತಿದ್ದೆ ಅಂದ್ರೆ ಮ್ಯಾಗ ಹುಡುಗ ನೋಡ್ಬೇಕಾಕೈತೆ.
ಒಂದು
ಲೇ ಪಡಬಿದಿ ಪಕ್ಕೀರ, ಯಾರೋ ನೀನು? ಅಲ್ಲ, ಕೊಳ್ಳಾಗ ಒಂದು ಟೇಪ್ ಇಟ್ಕೊಂಡು ಕೈಯಾಗ ಕತ್ರಿ ಹಿಡ್ಕೊಂಡು ಕರ್ ಕರ್ ಕನ್ಸಕ್ ಬರ್ತಿಲ್ಲ, ಯಾಕೆ ಏನಂತೈತ್ಲಿ ನಿನ್ ಜೀವ?
ಬಪ್ಪರ ಹೆಣ್ಣ ಶಿವಿ ಮಾಯಿನ ಹಣ್ಣ, ನನ್ನ ಜೀವ ಏನಂತೈತಿ ಕೇಳಾಕತ್ತಿ?
ಹಾ ಹಾ ಮತ್ತ
ನಿನ್ನ ಸಣ್ಣ ಕಪಾಟ್ನ್ಯಾಗ ನನ್ನ ಸೂಜಿ ಏರ್ಸಿ ದಾರ ಪೋರಿಸಿ ಬರ್ರಂತ ಚಾಲು ಮಾಡ್ಬೇಕನ್ನಿಸ್ತೈತೆ ಹುಡುಗಿ.
ಹಾ ಹಾ ಪೋಣಿಸಿ ಏ ಏ ಏನು ಅದು ಬರ್ರ ಅಂತ ಚಾಲು ಮಾಡೋದು?
ಜಂಪರ್ ಹೊಲಿದ ಹುಡುಗಿ, ಜಂಪರ್.
ಹಿಂಗ ಬಾ ಸರಳ ದಾರಿಗೆ. ಎಲ್ಲಾರ ಅಡ್ಡ ತಿಡ್ಡ ಬಂದಿದೆ ಅಂದ್ರ ನಮ್ಮಪ್ಪಗೆ ಹೇಳಿ 7 ಕಿರ ನೀರು ಕುಡಿಸಿ ಊರಿಂದ ಹೊರಗ ಹಾಕಿಸ್ಬಿಡ್ತಿದ್ದೆ ಮಗನ ನೀನು.
ಇನ್ನೊಮ್ಮೆ ಬಡ್ಕೊಂಡ್ ನೋಡು.
ಹೋಗ್ಲಿ ಬಿಡೆ. ಅಲ್ಲ, ನೀನ್ ಯಾರು, ಯಾವೂರು, ಇಲ್ಲಿಗೆ ಯಾಕೆ ಬಂದಿ ಅದನ್ನ ಹೇಳು.
ಉರಿ ಬಂದ್ರೆ ಡಾಕ್ಟರ್ ಕಡೆ ಹೋಗ್ಕಾರ, ಲೈಟ್ ಬಂದ್ರೆ ಟಿವಿ ನೋಡಕ್ ಹೋಗ್ಕಾರ.
ಹೋಗ್ತಾರಲ್ಲ ಹೋಗ್ತಾರ.
ಹಂಗ ಈ ಹರೇಕ್ ಬಂದ್ ಹುಡುಗ ಸಣ್ಣ ಕೋಲಿಗಾಗಿ ನಿನ್ನ ಕಡೆ ಬಂದಾನ ಪೂರಿ.
ಹಂಗ ಲೇ ಕತ್ರಿ, ನಾನು ಸನಿಯಕ್ ಬಂದ್ರ ಮಗನ ನೀವು ಸತ್ರಿ.
ಅಲ್ಲಲ್ಲ, ಸಾರಿ ಸಾರಿ, ನನ್ನ ಊರ ಸಪ್ಸಾರ ತಾಲೂಕ್ ಅತನಿ, ನನ್ನ ಹೆಸರು ಸುಬ್ಬ ಅಂತ.
ಅಯ್ಯಯ್ಯಯ್ಯ ನನ್ನ ಕೆಬ್ಬ. ಅಲ್ಲ, ನೀ ಟೇಲರ್ ಅದಿ ಅದಿಂದ ನಮ್ಮಪ್ಪಗೆ ಹೇಳಿ ನಿನಗೊಂದು ರೂಮ್ ಕೊಡಿಸ್ತೀನಿ, ನೀ ರೆಡಿ ಇದೆಯಾ?
ನೀ ಹೂ ಅಂದ್ರೆ ಈಗ ಸದ್ಯ ರೆಡಿನ?
ಸದ್ದ ರೆಡಿನಾ? ಬಾ ಬಾ ಬಾ.
ಗಜಗೌರಿ.
ಏ ಜಿಗ್ದ ಬಂಡ್ರ ಮತ್ತಾಕ ಅವನವ್ನ ತಂಡ ಐತೆ, ಅವನವ್ನ ಒಣಗ ಕುಂತ್ ಕುಂತ್ ರಗಡಾಗ್ಯಾವ. ಎಬಸ ಜಾಡ್ಸ ಹೊಡಿ ಹಳ್ಳ ಹಳ್ಳ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನ ಮುಟ್ಟುತನ ನಾನಿನ್ನ ಬಿಡುವುದಿಲ್ಲ. ಸಾಲಿಯ ತುಂಬಾ ಬೋಡಡಿ ಅಳತಿದಿ ನಾನು ನಿನ್ನ ಗಂಡಂತ. ಮದುವೆಗೆ ಹೊಂಟದಿ ಮಂಗಳಾರ ದಿವಸ ಕರಿಯಕೇನಂತ.
ಮಾವ ಮಾವ ಮಾವ
ಹೌದಲ್ಲಿ ಹುಲ್ಯಾಳ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ.
ಗೊಂಜಾಳ ಅದಾವೇನ್ರಿ? ಗೊಂಜಾಳ ಅದಾವೇನ್ರಿ?
ಗಿಲಿಗಿಲಿ.
ಏನ ಹುಡುಗಿ ನನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನ ದಾರ ಮುಟ್ಟುತನ ನಾನಿನ ಬಿಡುವುದಿಲ್ಲ. ಸಾಲಿಯ ತುಂಬ ಮೋಡಡಿ ಅಳತಿದಿ ನಾನ ನಿನ್ನ ಗಂಡಂದ. ಮದುವೆಗೆ ಹೊಂಟದಿ ಮಂಗಳಾರ ದಿವಸ ಕರಿಯಗಿ ಏನಂದ. ಹೌದಲ್ಲೇ ಹುಲ್ಯಾಳ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ. ಹೌದಲ್ಲೇ ಹುಲ್ಯಾಳ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ. ಏನ ಹುಡುಗಿ ನನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನ ದಾರ ಮುಟ್ಟುತನ ನಾನಿನ್ನ ಬಿಡುವುದಿಲ್ಲ.
ಎಬಸ್ ಎಬಸ್.
ಕೊಡಿಸಿದ ಮಲ್ಲಿಗೆ ಗೋಕಾಕ ಪಾಕ ತಿರುಗಿದ್ದು ನೆನಪಿಲ್ಲ. ಗೋಕಾಕ ಕರದಂಡ ಬೆಳಗಾವ ತುಂಬ ತಿಂದಿದ್ದು ನೆನಪಿಲ್ಲ. ವಿನಾಯಕ ಫಾಸ್ಟ್ಫುಡ್ ಜ್ಯೂಸು ರಸನ ಕುಡಿಸಿದ್ದು ನೆನಪಿಲ್ಲ. ಹುಕ್ಕೇರಿ ಸರ್ಕಲ್ ಪಾನಿಪುರಿ ಬೇಲ್ಪುರಿ ತಿನ್ನಿಸಿದ್ದು ನೆನಪಿಲ್ಲ.
ಇಲ್ಲೋ.
ತಿನ್ನಿಸಿದನೆಲ್ಲ ಹಂಗಸೇನಂತ ತಿರುಗಬೇಡ ನನ್ನ ಗೆಳತಿ. ನೀ ಬಿಟ್ಟು ಹೊಟ್ಟಾಗ ಈ ನೋಟಕ ಮತಗಳಗಳಾಳ ಮೀನ. ರಾತ್ರಿ ಬೆಳತನ ನಿನ್ನ ಚಿಂತಾಗ ಬರವಲ್ಲೋ ನಿದ್ದಿ. ಹೇಳ ಹುಡುಗಿ ನನಗ ನಡುವ ಏನೇನು ನಡೆದಿಲ್ಲ.
ಹೊಡಿಯೋ.
ಹತ್ತೂರ ಹನುಮಪ್ಪನ ಮುಟ್ಟುದನ ನಾನಿನ್ನ ಬಿಡುವುದಿಲ್ಲ. ಬಾಳ ಜನ ಬರಿಸರ ನಿನ್ನ ಹೆಸರು ಗೆಳತಿ ನಿಪುಣದ ಗಾಡಿ. ಗೊತ್ತಿಲ್ಲ ಹೂವಂದ ಒಪ್ಪುಕೊಂಡಿ ಮದುವೆಯ ಮಾಡಿ. ಎಂದರ ಬರಲಿ ನಿನ್ನ ಮದುವೆಗೆ ಗಾಡಿಯ ನಾವಡಿಗೆ. ಕಣ್ಣೀರ ಗಲಗಲ ಬಿದ್ದರು ಹೊಳಿದೆ ನಿನ್ನ ಕಣ್ಣ ಗಾಡಿಗೆ. ಜೀವನದಾಗ ಎಳಬರದಂಗ ಆಗೋದು ಜೀವಾನ. ಗುಳಗಳಿಕೊಂಡ ನುಡಿಯದೆ ಬಡದಂಗ ಸತ್ತೈತೋ ಜೀವಾನ.
ಹೊಡಿಯೋ. ಎಬಸ್ ಎಬಸ್.
ಏನ ಹುಡುಗಿ ನನ್ನ ನಡುವ ಏನೇನು ನಡೆದಿಲ್ಲ.
ದೂರ ಹಣಮಂತನು ಮುಟ್ಟುತನ ನಾನಿನ್ನ ಬಿಡುವುದಿಲ್ಲ. ಲಾ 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 ಲಾ.
ಗುಳಿಗೆ ಅದಾವನ್ರಿ? ಗ್ಯಾಸ್ ರಿಪೇರಿ ಮಾಡ್ತೀರೇನ್ರಿ?
ಬಿಟ್ರಿ, ಇವನು ಮಾಡ್ತೇನ್ರಿ ಬೇರೆ.
ಯಾರು ಮಾಡ್ತಾರ ನೋಡ್ ನಾಳೆ.
ಹಾಲದಾವೇನ್ರಿ?
ಏನಂದಿ?
ಹಾಲದಾವೇನ್ರಿ?
ಹಾಲಿಲ್ಲ, ಹಿಂಡಿಲ್ಲ, ಇನ್ನೂ ಎಮ್ಮೆ.
ಹಾಲಿಲ್ಲ.
ಇದು ಇದು ಒದ್ಕೊಂಡೈತಿ ಕಾಣ್ ಇದು.
ಹಾಳಿ ಹಾಳಿ ಆರ್ಸಾಕ್.
ಹಾ, ಇಲ್ಲ, ಕೂದ್ಲ ಅರ್ಸು.
ಹಂದಿ ಹಿಡಿತೀರೇನ್ರಿ?
ಇಲ್ಲ, ಬರ್ತೀಯ ನಿನ್ ಜೋಡ?
ಹಂದಿ ಹಿಡಿತೀರೇನ್ರಿ?
ಏ
ಹಿಡಿತಾಳ ಹಿಡಿತಾಳ,
ಪಕ್ಕ ಹಿಡಿತಾಳ ಗೊತ್ತಾಗಿತ್ತು ಅವಂಗೆ.
ಹಿಡ್ದ ಬಂದಾಳೆ.
ಹಾ, ನಿಂದೈತಲ್ಲ, ಹಿಡಿಯಾಕ ಬಂದೀನಿ.
ಕಡಿಮಾತೋ ಕರೋನಾ, ಓಪನ್ ಆತೋ ಲಾಕ್ಡೌನ್, ನಿಮ್ಮೋಣಿ ಸುತ್ತಿ ಸುತ್ತಿ ಕಂಗಾಲಾಗೇನ. ಹೊರಗ ಬಾ ಮಗಳ, ಹೊರಗ ಬಾ, ಹೊರಗ ಬಾ ಮಗಳ, ಹೊರಗ ಬಾ.
ಬಂದಾಳ ಬಂದಾಳ.
ಹೇರ್ಪಿನ್ ಅದಾವೇನ್ರಿ? ಹೇರ್ಪಿನ್ ಅದಾವೇನ್ರಿ?
ಕೂದ್ಲು ಅದಾವ ಕೂದ್ಲು.
ಛೇ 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 ಛೇ. ಯವ್ವ ನನ್ನ ಮಗಳ,
ನೋಡೇ ನಮ್ಮ ಮಗ.
ಯಾರೇ ನನ್ನ ಮಗಳನ್ನ ನೋಡಿರೇನ? ಎಲ್ಲಿ ಹಾಳಾಗಿ ಹೋಗಿರ್ಬೇಕು ಅಂತೀನಿ. ತಡ ಮಾಡಿ ಹೋದ್ರ ಮಾಸ್ತರ್ ಬಡಿತನ್ವ ತಂಗಿ. ಎಲ್ಲದಿಯೋ ನನ್ನ ಕೂಸ, ನನ್ನ ಹೂಸ,
ತೂ
ಇನ್ನೊಮ್ಮೆ ಜಾಡಿಸ್ತೀರೇನ್ರಿ?
ಎಲ್ಲದಿವ ಸುಂದ್ರವ ನನ್ನ ಸುಂದ್ರಂಗಿ, ಎಲ್ಲದಿಯೋ ನನ್ನ ಪಂಚರಂಗಿ,
ನೀನ್ ನೋಡು ಯಪ್ಪ, ಇಲ್ಲೇ ದಿನೋ ನನ್ ತಂದೆ. ಲೇ ಗೊಳಗುಂಡದಂತ ನನ್ನ ಮಗನು. ಇಲ್ಲೇ ನಿಂತೀನಿ ನೋಡು, ಕಣ್ಣು ಹೊಡೆದ ಕಾಣತ್ತ.
ಕಣ್ಣು ಹೊಡಿ ನೋಡುನು.
ಎಲ್ಲದಿಯೋ ನಿಮ್ಮ ಅವನ ಹರಕ ತಟ್ಟಾಗ ಹುಟ್ಟಿದಾಕಿನ.
ಅಪ್ಪ ಹೋಗ್ಲಿ, ಆಮೇಲೆ ಹೊಡಿತೀನಿ.
ಹೊಡಿ ಒಂದ್ ಗಜ್ಜ.
ಸಟ್ನ ಸಾಲಿ ಬಿಟ್ಟು ಕೂಡ್ಲೆ ಪಟ್ನ ಮನೆ ಬರೋದು ಬಿಟ್ಟು ಎಲ್ಲಿ ಯಾ ಸಂದ್ರ ನಿಂತಿದ್ದೆ, ಯಾ ಅಂಗಡಿ ಮುಂದೆ ಕುರ್ಕುರಿ ತಿನ್ಕೋತ ನಿಂತಿದ್ದೆ?
ಈಕಿನಾರಿ ಈಕಿನಾರಿ.
ಇಲ್ಲ ಅದಲ್ಲ, ಇವನ್ ಕೂಡ ಕಬ್ನ್ಯಾಗ ಕುರ್ಕುರು ತಿನ್ಕೊಂಡ್ ನಿಂತಿದ್ದೆ.
ಹಲ್ಲು ಹಚ್ಚಿರೇನ್ರಿ?
ಇಲ್ಲಿ ನಿಂತ ನೋಡ ಯಪ್ಪ, ಇವ್ರು ಕೂಡ ನಾನು ನಿಂತೀನಿ ನೋಡು ಮಾತಾಡ್ಕೊಂತ.
ಹಾ, ಯಾರವ ಹಿಂಗ್ಯಾಕ್ ನಿಂತ ನೀವು?
ಹಲ್ಲು ತೋರಿಸ್ರಿ.
ತಂಗಿ ತಂಗಿ ಇವ ಕುರ್ಕುರಿ ತಿಂದ ಹಿಂಗಾಗ್ಯಾನ.
ಕೂದಲದಾವೇನ್ರಿ?
ತಮ್ಮ, ನಮ್ಮೂರಾಗ ಚಲೋ ಪಕ್ಕಿ ಡಾಕ್ಟರ್ ಅಂದ್ರ ಬಾಳಕಿಷ್ಟ ಡಾಕ್ಟರ್ ಅದಾರ ತಮ್ಮ. ಅವ್ರ ಕಡೆ ಹೋಗಿನಿ ಒಂದ್ ಎರಡು ಸೂಜಿ ಎರಡು ಗುಳಿಗೆ ತಗೊಂಡ ತಮ್ಮ, ಪಟ್ನ ಚಲೋ ಆಗ್ತೀನಿ. ತಂಗಿ, ಯಾರಿವ ಊರ್ಲ ಕಣ ಸಾವಿರಗತ್ತಾಗ್ಯಾನು?
ಯಪ್ಪ ಯವ್ವ, ಏ ಯಪ್ಪ, ನಿನಗೇನ ನೀನು ಅಲ್ಲ, ಆ ಊರ್ಲಿ ಹಾಕೊಳ್ಳವಲ್ಲ, ಅವ ಟೇಲರ್ ಅದಾನೋ ಯಪ್ಪ, ಟೇಲರ್ ಅದಾನು.
ಖಾಲಿ ಅದ್ರಿ ಏನ್ರಿ? ಖಾಲಿ ಅದ್ರಿ ಏನ್ರಿ?
ಇಲ್ಲ ಒಟ್ಟ ಈಗ 18ರ ಮಟ್ಟ ಕೇಳಬಾರ್ದು ನಮ್ದೇನು ಈಗ.
ಕಸಕ್ ಬರ್ತೀರೇನ್ರಿ?
ತಂಗಿ ಜನ ಈ ಕಡೆ ಮಾಡಿ.
ತಂಗಿ, ಇವ ಟೇಲರ್ ಅದಾನು.
ಹಾ ಅಪ್ಪ, ಮತ್ ಹೆಂಗ್ ಹೊಲಿತಾನಂದಿಪ್ಪ?
ತಂಗಿ, ನಮ್ಮ ಊರಾಗ ಟೇಲರ್ ಅಂದ್ರ ಬಾಳ ಮಂದಾಗ್ಯಾರ.
ನಿಮ್ ಜೊತೆ
ನಮ್ಮ ಟೇಲರ್ಗಳಿಗೆ ಇಡ್ಲಾಕ ಅರಿವಿ ಇಡ್ಲಾಕ ಕಪಾಟ್ ಇಲ್ಲಾಗೈತೆ.
ಕಬ್ಬಿನ ಕುಡಿತೀರೇನ್ರಿ?
ಹಂಗಾದ್ರ ಅಳತಿ ಏನ ಮನಗಂಡ ಹಿಡ್ದಾನ ಬಿಡ.
ಅಲ್ಲಿ ತೋರಿಸ್ರಿ.
ಲೇ ತಮ್ಮ, ಯಾರನಿ ಇಲ್ಲಿ ಯಾಕೆ ಬಂದಿ?
ಆದ್ರಿ ಅದಕ್ಕೆ ಸಂಧಿ, ಆದ್ರಿ ಅದಕ್ಕೆ ಸಂಧಿ ನಾ ನಿಮ್ಮಲ್ಲಿ ಒಂದು ಕೋಲೆ ಐತಂತ ನೋಡಾಕ ಬಂದೀನ್ರಿ.
ಬಾರಲ್ಲ.
ಹೌದಪ್ಪ, ಇವ ಚಂದ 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 ಅರ್ಬಿ ಹೊಲಿತಾನಂತ.
ಲಾಡು ಬಿತ್ತ.
ಚಂದ ಚಂದ ಅರ್ವಿ ಹೊಲಿತಾನು.
ಹೌದ್ ಮತ್ತ.
ಯಾರ ಇವ?
ಹೌದ್, ಅವನ್ನ ಹೊಲದ ಹೊಲ ಹೊಲದ ಹೊಲ ಹಂಗಾಗ್ಯಾನವ.
ಅಲ್ಲಲ್ಲಲ್ಲಲ್ಲಲ್ಲ,
ಮಾಡ್ಸ್ಯಾರ ನೋಡ.
ಚಂದ ಚಂದ ಅರಿವಿ ಹೊಲ್ಯಾಕ ಸಬ್ಸಾಗರ್ ನಂಬರ್ 1 ಐತವ ತಂಗಿ.
ಆಗಿರ್ಬೋದು. ಹಿಂಗಂತೀಯಪ್ಪ?
ಊರಾಗ ಸಬ್ಸಾಗರ್ ಊರಾಗ ರಫೀಕ್ ಟೇಲರ್ ಇದ್ರ ಅಲ್ಲಿ ಸಬ್ಸಾಗರ್ ಹಾಳ ಮ್ಯಾಗ ಶಿವಾಜಿ
ಮಾನಸಿಕ ಆಗಿರಿ.
ಒಂದ್ ಸ್ವಲ್ಪ.
ಮಾಮ ಟೇಲರ್ ಅದ. ನೀವು ಟೇಲರ್ಗೆ ಒಳಗ ಅವ್ರದ್ದು MBBS ಮುಗ್ದೈತವ
ಹಾ ಹಾ ಹಾ.
ಮಲಾಮ್
ತಂಗಿ. ತಂಗಿ, ನಾನ್ ನಿನ್ನ ಕೇಳಿಲ್ಲ, ಜರ ಬಾಯಿ ಮುಚ್ಕೊಂಡ ನಿಂದಿರ್ತಾನೆ.
ಮಲಾಮ್ ಐತೇನ್ರಿ? ಮಲಾಮ್ ಐತೇನ್ರಿ?
ಯಾಕ ಕೆತ್ತೈತೋ ಇಲ್ಲ ನೂನಾಗಿತ್ತು?
ಅಲ್ರಿ, ಅವ್ರು ಹೇಳೋ ಮಾತು ಖರೇನ ಐತಿ, ಅದಕ್ಕೆ ನಾ ಯಾಕೆ ಹೇಳ್ಬೇಕ್ರಿ ಬಸ್ಲಿಂಗಪ್ಪನವ್ರ?
ನಿಮ್ ಜೊತೆ ಹಂದಿ ತಿನ್ಬೇಕು.
ಇನ್ನು ಮುಂದೆ ಕೇಳ್ರಿ.
ಯಾಕಲೇ ತಮ್ಮ ಇಲ್ಲಿಗೆ ಯಾಕೆ ಬಂದಿ? ನನ್ನ ಮಗಳಿಗೆ ಯಾಕೆ ಹೇಳಂದಿ?
ಆದ್ರಿ ಅದಕ್ಕೆ ಸಂಧಿ, ನನ್ನ ಹೆಸರು ಸುಬ್ಬ ಅಂತ ಹೇಳ್ರಿ. ನಿಮ್ಮಲ್ಲಿ ಅರ್ಬಿ ಹೊಲಿಬೇಕಂತ ಬಂದೇನ್ರಿ.
ಅದಕ್ಕಯ್ಯಪ್ಪ ಅವಂಗ ಅರ್ಬಿ ಹೊಲ್ಯಾಕ ಒಂದು ಕೋಲೆ ಇಲ್ಲ ಆಗೈತಿ. ನಮ್ನಿಗೈತ್ಲ ಒಂದ್ ಕೋಲೆ ಸಾಂದ, ಅದನ್ನ ಕೋಲೆ ಕೊಟ್ಬಿಡಯಪ್ಪ ಅವ್.
ಕೆಟ್ಟಿವೋ ನಿಮ್ಮ ಅವನು ಪೂರಾ ಕೆಟ್ಟಿ.
ಯಾಕೋ ಯಪ್ಪ?
ಲೇ ಗಬ್ಬುರ್ ಮಗ ಸುಬ್ಬ, ಇಲ್ಲಿಗೆ ಯಾಕೆ ಬಂದಿ ಲೇ ಕೆಬ್ಬ? ನಿನ್ನ ಒದೆಯಕ್ ಸಾಕ ಒಬ್ಬ.
ನಿಮ್ಮನ್ನ
ತಂಗಿ, ಮನೆಗೆ ನಡಿತೀವೋ
ಯಪ್ಪ. ಹಾ.
ನಿಮ್ಮನ್ನ ನೋಡ್ಲೇಬೇಕು.
ಏನ ಇನ್ನ ಇಲ್ಲ ಮಾಡಕ್ಕಿದೀಯೋ?
ಏ ನೋಡ್ಬೇಕತ್ತ ಕಪ್ಪಿಲ್ಲ, ಬರ್ಲಿ ಅವ.
ನಿಮ್ಮನ್ನ ನೋಡ್ಬೇಕು.
ಹೆಂಗ್ ನಿಂತ ನೋಡ ನೀನೇ ಲೇ.
ಏ ಬಾ,
ಏ ಬಾ ಇಲ್ಲ.
ನಾವಳೆ ಬನ್ನಿವ.
ಏ ನೀ ಬಾ.
ನಿಮ್ ಜೊತೆ ಕಪ್ಪಿ ತಿನ್ಬೇಕು.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಆ ಕಾಶಿಲಿಂಗೇಶ್ವರ ಅಂಗಾರ ಮುಟ್ಟುತ್ತ ನಾನಿನ್ನ ಬಿಡೋದಿಲ್ಲ.
ಮುಂದ್ ಬಾ, ಮುಂದ್ ಬಾ.
ಜಾತ್ರೆಯ ತುಂಬಾ ಓಡಾಡಿ ಅಳತಿದ್ದಿ ನಾನು ನಿನ್ನ ಕಂಡಂತ.
ನೀನು ಅವನ.
ಜಾತ್ರೆಯಾಗ ಮಂಗಳಾರತಿ ತಗೊಂಡ ನನಗ ಕರಿಯಕ್ಕೆ ಏನಂತ. ಔಟಲ್ಲಿ ಉಳ್ಳಾಳ ಹೂವ ನನಗ ಕೊಟ್ಟೆಲ್ಲ ಮಣಗಂಡ ನೋವ.
ವಾ ವಾ.
ರೊಟ್ಟಿ ಮಾರ್ತೀರೇನ್ರಿ?
ಔಟಲ್ಲ ಉಳ್ಳಾಳ ಹೂವ ನನಗ ಕೊಟ್ಟೆಲ್ಲ ಮಣಗಂಡ ನೋವ.
ಇಬ್ರು ಬಂದು ಅದನ್ನ ಮಾಡುದ.
ಛೇ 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 ಛೇ, ಸಾಕ್ ಸಾಕಾಗ ಹೋಗೈತ್ರಿ ಇದು ಡಾಕ್ಟರ್ಗೆ ದಂಧೆ. ನಾ ಒಂದು ಮುಂಜಾನೆ ಹತ್ರ ಬಂದು ಕೂತೀನ್ರಿ, ಒಂದು ಪೇಷಂಟ್ ಬರುವತ್ರಿ. ಮಾಡ್ಬೇಕಂದ್ರ ಯಾರು ಅದ್ರಿಪ್ಪ ಊರಾಗ ಚುಚ್ಚಿಸ್ಕೊಳ್ಳಾರ, ಪಟ್ನ ಬರ್ರಿ ಸಟ್ನ ಮಾಡ್ಬಿಡ್ತೀನಿ.
ಏ ಅವನೋನ್ ಬರ್ರಿ, ಚಲೋ ಆತ್ ಬಂದಿದ್ದ. ನಮ್ಮ ಅಪ್ಪಗೆ ತಲೆ ಕೆಟ್ಟಂಗ್ ಮಾತಾಡಕತ್ತಾನ ನಮಗ. ಅವನೋನ್ ಚೆಕ್ ಮಾಡಿ ಒಂದ್ ಚುಚ್ಚ ಬಿಡ್ರಿ ಅಂತ ಸಾಹೇಬ್ರ.
ನಿಮ್ ಜೊತೆ
ಇವ್ಯಾವಪ್ಪ ಎಮ್ಮಿ ಬೋಳ್ಸವ? ಏ ಅಲ್ಲಲೇಪ, ಇವ ಸೂಜಿ ಮಾಡವ ಅದನ ಸೂಜಿ.
ಮೋಡ್ಕ ತುಂಬಾಕ.
ನೀ ಯಾವ ಊರಿಂದ ಬಂದಿಪ್ಪ ಸೂಜಪ್ಪ?
ಲೇ ಮಾಮಾರ, ನಾ ಎಮ್ಮಿ ಬೋಳ್ಸಾವಲ್ರಿ. ನಿಮ್ಮಂತ ತಿಳಿ ಕೆಟ್ಟರ ಮುದುಕರ ಅದಾರಲ್ಲ, ಯಾರು ಹೆಣ್ಮಕ್ಳು ಬಡಿಯಾಕ ಮಾಡ್ತಿರ್ಲ ಅಂತವ್ರಿಗೆ ಸೂಜಿ ಚುಚ್ಚಾಕ ಮಾಡಾಕ ಬಂದೇನ್ರಿ. ಇಲ್ಲೇ ಕೃಷ್ಣ ಕಿತ್ತೂರ್ದಿಂದ ಹೊಳಿ ಏಸಿ ನಡ್ಕೋತ ಬರಾತೀನ್ರಿ. ನಟ್ ನಡ್ಬಾರ್ಕ ಹೊಳಿ ಬತ್ರಿ, ಅದ್ ಬ್ಯಾಗ್ ಎತ್ಕೊಂಡ್ ತಲಿ ಮ್ಯಾಗ ಈಶಾಡ್ಕೊತ ಬನ್ರಿ.
ಅಂದ್ರೆ
ಅದಕ್ಕ ನಿಮ್ ಯಾವ್ದೋ ಒಂದು ಕೋಲಿ ಐತಂತ ಬಾಡಿಗೆ ಹುಡುಕಾಡ್ಕೊತ ಬಂದಿರಿ.
ಹಾ
ಯಾವ್ದೋ ಇದ್ರ ಕೊಡ್ರಿ, ಇಂಥ ನಿಮ್ನ ಹಿಂಗ ಮಾಡಿ ಕಳ್ಸ್ಬಿಡ್ತೀನಿ.
ಇದು ಬರ್ಗೆಟ್ ಕೊಲೆಕ ಬಂದೈತಿ ಇದು. ಯಪ್ಪ ಸುದ್ದಾತ್ ಬಾಯ್. ಅವೊಬ್ಬ ಹಿಡದ ಹೊಲೆವ, ಇವ್ ಹಿಡದ ಚುಚ್ಚವ.
ಮೂಗು ನೋಡ್ಕೊ.
ಬರ್ರ ಬರ್ರ ಆತ್ ನೋಡಪ್ಪ. ಕೊಟ್ಬಿಡಿ ಇಬ್ಬರಿಗೆ ಒಂದೊಂದು ಕೋಲೆ ಹೋಗ್ಲಿ.
ತಂಗಿ ಮನೆಗೆ ನಡಿತೀವೋ ಇಲ್ಲ 30 ಅಲ್ಲಿ ಬೀಳುವಂಗ ಬಾಯಿಗೆ ಬಡಿಲು.
ನಾವಳೆ ಬನ್ನಿವ, ನಾವಳೆ ಬನ್ನಿವ.
ಮತ್ತೆ ಎರಡು ಕೋಲಿ ಖಾಲಿ ಅದಾವಲ್ಲ, ಕೊಟ್ಬಿಡೋಣಂತ ಯಾಕೆ ಚಿಂತೆ ಮಾಡ್ತೀಯಪ್ಪ?
ಅವ್ರಿಗೆ ಎದುರ್ತಿರ್ರಿ ಮಾಮಾರ, ಅವ್ರ ಬಾಳ್ ಚಲೋ ಮಾತಾಡಕ್ತಾರ, ಅವ್ರ ಬಾಳ್ ಬಾಳ್ ಕಳಿನವ್ರ ಅದಾರ.
ಏ ತಮ್ಮ, ಅಕ್ಕಿ ಮ್ಯಾಲ ಕಣ್ಣು ಹಾಕಬೇಡ, ಅಕ್ಕಿ ಕಣ್ಣು ಹಾಕದಾಳ ಅಂತ ಹೇಳಿ ಆಕಿನ ಒಯ್ಯಾಕ ಬಂದೀನಿ.
ನೋಡ್ದೇನು ಆ ತಂಗಿ ಇಬ್ರು ಮಂದಿ ಮಾತು. ಲೇ ಸುಬ್ಯಾಸೂರಿ, ನಾ ಎಲ್ಲಿ ಹೋಗ್ತೀನಿ ನಿಮಗ್ ಗೊತ್ತಿರ್ಬೇಕಲ್ಲ.
ಬೆರಿಕಿದ್ರೇನ್ರಿ?
ಮಕ್ಕಳ್ರ ಎಣ್ಣೆ ಬಿಡ್ಲಕ್ ಹೋಗ್ತಾನ ಎಣ್ಣೆ ಮಗನ 20 ರೂಪಾಯಿ ಪೆಟ್ರೋಲ 20 ರೂಪಾಯಿ ಡೀಸೆಲ್ ಹಾಕಿ ಸುಳ್ಳು ಹೆಣ್ ಮಕ್ಕಳ್ರ ನಿಮ್ಮನ್ನ ಇಬ್ರು. ಆ
ಆ ಎಣ್ಣೆ ಪೆಟ್ರೋಲ್ ಪಂಪ್ದಾಗ ನೀ ಸುಟ್ಕೊಂಡ್ ಕೊಂಡೋಗ, ನಮ್ಮ ಹತ್ರ ನಡೆಯಂಗಿಲ್ಲ.
ಆ
ಇವ ಡಾಕ್ಟರ ಸೂರಿ, ಅವ ಟೇಲರ್ ಸೋಪ್, ಇಬ್ರು ಮಂದಿ ಕೂಡಿದ ನಿನ್ನ ಮಗಳಿಗೆ ಗಪ್ಪ.
ಚಸ್ಮಾ ತೆಗಿ ಒಂದಿಟ ನೋಡೋಣ.
ಗ್ಯಾಸ್ ರಿಪೇರಿ ಮಾಡೋರ್ ಬಂದಾರ್ರಿ, ಗ್ಯಾಸ್ ರಿಪೇರಿ ಮಾಡೋರ್ ಬಂದಾರ್ರಿ.
ಏ ಇಲ್ಲ ಹಂಗೇನಿಲ್ಲ, ಸ್ವಲ್ಪ ಪರವಾಗಿಲ್ಲ.
ಇನ್ನೊಂದ್ ಸ್ವಲ್ಪ ಎತ್ತು.
ಏ ಬೇಡ ಅಪ್ಪ ಅದ.
ಏನು ಏನು ತಮ್ಮ, ನನ್ನ ಕೊಡದಾಗ ಹೋಗುದೇನ ಕಲ್ಲ
ಏ ತಡಿಲೇ ಬಾಡ್ಯನ ಮಗನ, ಹಂಗ್ಯಾಕ ಅವಸರ ಮಾಡತ್ತಿ? ತಡಿದಾರ ಅವ್ರ ಕೂಡ ಮಾತಾಡಿ ನಿನ್ನ ಕೋಲೆ ಕೊಡಿಸ್ತನು, ಸ್ವಲ್ಪ ತಾಳ್ಮೆ ಅಲ್ಲ.
ಅಂದಂಗ ನೀನ್ ಎಲ್ಲೋ ನೋಡಿನಲ್ಲ?
ಬಾ ದೂರ ಇಲ್ಲ, ಇಲ್ಲೇ ನಮ್ಮ ನಿಜಾನ್ ಹೋಟೆಲ್ ಮುಂದ.
ಹೌದೇನ? ಇರ್ಲ್ತವಾ, ನೀನು ದಂಧೆಗಾರ ನಾನು ದಂಧೆಗಾರ. ಇರ್ಲಿ ಹೋಗೋ ನಡಿ.
ಆಯ್ತು, ಹೋಗೋಕ್ಕಿಂತ ಮುಂಜಲ ಒಂದ್ ಒಗದ ಹೋಗೋಣ.
ಹಾ ಮತ್ತೆ ತಡ ಹೋಗಿಯ
ಅಪ್ಪ
ಹೋಗದ ಬಿಡ.
ಹೆಂಗಂತ್ಯ?
ನಾಟಕ ಮಾಡುವ ಪೋರಿ
ನಾಟಕ ಮಾಡುವ ಪೋರಿ ಕುಣಿತಳ ದೋಸ್ತ ಭಾರಿ, ಎಬಸಿ ತೋರಿಸತಾಳೋ ಗಗರಿ, ಹುಡುಗರು ಹೋಗ್ಯಾವ ಹೌ
ತಾಡೋ ಗಗರಿ.
ಸಂಸಾಗರ ಜಾತ್ರಿ ಮಾಡೋನು ಕಾತ್ರಿ, ಬರಬೇಕ ನೀ ರಾತ್ರಿ.
ಓಕೆ ಓಕೆ.
ಅಡಿ ಒಂದು ಗಜ್ಜ.
ಸಂಸಾಗರ ಜಾತ್ರಿ ಮಾಡೋನು ಕಾತ್ರಿ, ಬರಬೇಕ ನೀ ರಾತ್ರಿ.
ಇನ್ನೊಮ್ಮೆ ಬಡ್ಕೊಂಡ್ ನೋಡುನು, ಇನ್ನೊಮ್ಮೆ ಬಡ್ಕೊಂಡ್ ನೋಡುನು.
ನಾಟಕ ಮಾಡುವ ಬೋರಿ ಕುಣಿತಳ ದೋಸ್ತ ಭಾರಿ, ನಾಟಕ ಮಾಡುವ ಬೋರಿ ಕುಣಿತಳ ದೋಸ್ತ ಭಾರಿ, ಎಬಸಿ ತೋರಿಸುತ್ತಾಳೋ ಕಗರಿ, ಹುಡುಗರು ಹೋಗವ ಹೌಹಾರಿ. ಸಪ್ಸಾಗರ ಜಾತ್ರಿ ಮಾಡೋನು ಕಾತ್ರಿ, ಬರಬೇಕ ನೀ ರಾತ್ರಿ. ಸಪ್ಸಾಗರ ಜಾತ್ರಿ ಮಾಡೋನು ಕಾತ್ರಿ, ಬರಬೇಕ ನೀ ರಾತ್ರಿ. ನಾಟಕ ಮಾಡುವ ಬೋರಿ ಕುಣಿತಳ ದೋಸ್ತ ಭಾರಿ. ಎದ್ದ ಕಾಣುವಂಗ ಮಿಂಚಿಂಗಾಡಸ, ಮೇಕಪ್ ಮಾಡಿಕೊಂಡ ಕಾಣತೀಯ ನೈಸಾನ. ಸಪ್ಸಾಗರ ಹುಡುಗನ ಜೋಡಿ ಡ್ಯಾನ್ಸಿಂಗ, ಸ್ಟೇಜ ಮ್ಯಾಲ ಹುಡುಗ ಹಡದಂಗ, ಹುಡುಗರು ನೋಡಿ ಆಗವ ಹೌದ, ಒಟ್ಟ ನೋಡನಿ ಬಂದ ಚಾನ್ಸ. ಹತ್ತೂರ ಹಳ್ಳಗ ಕೇಳ ಹುಡುಗಿ ನನ್ನ ಹೆಸರ ಫೇಮಸ. ರಾತ್ರಿ ಬೆಳತನ ನಾಟಕ ನಾವು ಮಾಡೋನು ಹೈಕಾಸ, ರಾತ್ರಿ ಬೆಳತನ ನಾಟಕ ನಾವು ಮಾಡೋನು ಹೈಕಾಸ. ನಾಟಕ ಮಾಡುವ ಬೋರಿ ಕುಣಿತಳ ದೋಸ್ತ ಭಾರಿ. ಎಬ್ಸಿ ಕುಣಸತಿ ನಿನ್ನ ಕೆಲಸಂತ, ದಿನಸಾವ ನಿನಗ ಗೋಕಗ ಕರದಂಡನ.
ಸಿನಿಮಾ ನಟಿಯಂಗ ನಿನ್ನ ಮೈವಾಟ, ರಂಬೆ ಊರ್ವಶಿ ನಿನ್ನಂಗ ಗೋಧಿಯ ಮಣ್ಣ ಚಂದುಳ್ಳ ಹೆಣ್ಣ, ತುಂಬಿದ ಗಲ್ಲ ಸೇಬು ಹಣ್ಣ, ಸಿಕ್ಕರ ಹುಡುಗಿ ಬಿಡುದಿಲ್ಲ ನಿನ್ನ, ಅಂತ ಬೇಕ ನೀ ನನ್ನ ಗಲ್ಲ. ಹೊಳಸಾಲ ಹುಡುಗ ಹಗರಿಲ್ಲ, ಹೇಳ ಹಿಡಿಬರ ನನ್ನ ಬಳ್ಳ. ಹೊಳಸಾಲ ಹುಡುಗ ಹಗರಿಲ್ಲ, ಹೇಳ ಹಿಡಿಬರ ನನ್ನ ಬಳ್ಳ. ನಾಟಕ ಮಾಡುವ ಗೋರಿ ಕುಣಿದಳ ದೋಷ ಮಾರಿ. ಲಾ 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 ಲಾ.
ಇಲ್ಲಿ ನೋಡ, ಇಲ್ಲಿ ನೋಡ.
ಎಲ್ಲಿ ನೋಡ್ಲಿ?
ಸಾಕಿಳಸ.
ಅಯ್ಯೋ ಅಪ್ಪ ಹೋಗೇನಲ್ಲೋ, ಬರ್ಲ, ಟಾಟಾ ಬಾಯ್.
ಸೊಡ್ಡ ಹೊಡಿ ನೋಡುನು.